ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಏನಿದು ಪ್ರಭಾವಿ ಮಂತ್ರಿಯ ಶಾಸಕರ ಬಲದ ಸೀಕ್ರೆಟ್? ಹೈಕಮಾಂಡ್ ಈಗ ತಡ ಮಾಡದೆ ಬಹಳ ಸೂಕ್ಷ್ಮವಾದ ಮಾಹಿತಿ ಕಲೆ ಹಾಕ್ತಾ ಇದೆ ಅನ್ನುವಂಥ ವಿಚಾರ. ಕೈಪಾಳ್ಯದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಿರೋ ಹೊತ್ತಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಅಲರ್ಟ್ ಆಗಿ ಈ ಒಬ್ಬ ಪ್ರಭಾವಿಯ ಬಳಿ ಎಷ್ಟು ಜನ ಶಾಸಕರಿದ್ದಾರೆ ಅನ್ನೋ ಲೆಕ್ಕ ತೆಗೆಯೋದಕ್ಕೆ ಇಳಿದಿದ್ದು ಯಾಕೆ? ಏನ್ ನಡೀತಾ ಇದೆ ಅಸಲಿಗೆ? ಮತ್ತೊಂದ್ ಕಡೆ ಮಿನಿಸ್ಟರ್ಗೆ ಆಡಿಯೋ ಶಾಕ್ ಎದುರಾಗಿದೆ. ಆಡಿಯೋ ಬ್ಲಾಸ್ಟ್ ಆಗುವ ಮೂಲಕ ಕೈಪಾಳ್ಯದಲ್ಲಿ ಮತ್ತೆ ಇದು ತಲ್ಲಣ ಸೃಷ್ಟಿ ಮಾಡುತ್ತಾ ಅನ್ನುವಂಥ ಬೆಳವಣಿಗೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಸಿದ್ದು ಕ್ಯಾಂಪ್ನ ಮಿನಿಸ್ಟರ್ಸ್ಗೆ ಏನಿದು ಅಡೆತಡೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಒನ್ ಬೈ ಒನ್. ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ ಎಸ್ ವೀಕ್ಷಕರೇ ಸಿದ್ದರಾಮಯ್ಯನವರ ಬಣದ ಮಂತ್ರಿಗಳಿಗೆ ಅಡೆತಡೆ ಎದುರಾಗ್ತಿದೆ. ಏನಿದು ಆಡಿಯೋ ಬಾಂಬು, ಏನಿದು ಸಂಕಷ್ಟ, ಯಾವ್ಯಾವ ಮಂತ್ರಿಗಳ ಕುತ್ತಿಗೆಗೆ ಬಂದಿದೆ ಅದೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನೋಡಿ, ಕೈ ಕಮಾಂಡ್ ಅಲರ್ಟ್ ಆಗಿ ಈ ಪ್ರಭಾವಿ ಮಂತ್ರಿಯ ಜೊತೆಗೆ ಎಷ್ಟು ಶಾಸಕರಿದ್ದಾರೆ ಅಂತ ತಮ್ಮ ಮೂಲದಿಂದ ಮಾಹಿತಿ ತೆಗೆಸ್ತಾ ಇದೆಯಂತೆ. ಯಾಕೆ ಅಂತ ಕೇಳಿದ್ರೆ, ಇತ್ತೀಚೆಗಿನ ಕೆಲವು ಆಪರೇಷನ್ ಸೀಕ್ರೆಟ್ಗಳು, ಕೆಲವು ಮೀಟಿಂಗ್ ಸೀಕ್ರೆಟ್ಗಳೆಲ್ಲ ಹೈಕಮಾಂಡ್ ಗಮನಕ್ಕೆ ಹೋಗ್ತಾ ಇರೋದು. ಈಗಿರುವಂತ ಮಾಹಿತಿ, ಖಚಿತ ಮೂಲದ ಮಾಹಿತಿಯ ಪ್ರಕಾರ ಡೆಲ್ಲಿಯಲ್ಲಿ ಬೆಳವಣಿಗೆ ಆಗ್ತಿರೋದು, DKshivakumar ಅವ್ರಿಗೆ ಅಭಯ ಕೊಟ್ಟು ಕಳಿಸಿರೋದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಡಿ ಕೆ ಅಸ್ತು ಎಂದಿದ್ದಾರೆ, ನಂದೇನು ತಕರಾರಿಲ್ಲ ಅಂದಿದ್ದಾರೆ. ಅಂದ್ರೆ ಸಿಎಂ ಕುರ್ಚಿ ಅವ್ರಿಗೆ ಸಿಗತ್ತೆ ಅನ್ನೋದು ಫಿಕ್ಸ್ ಆಗಿದೆಯಲ್ವಾ? ರಿಪೋರ್ಟ್ ಇಟ್ಟಿದ್ದೀವಿ ನಿಮ್ಮ ಮುಂದೆ, ಏನೇನ್ ಆಗ್ತಾ ಇದೆ, ಖಂಡ್ರೆ ಅವರ ಹೆಸರು ಎಲ್ಲ ಕಡೆಯಿಂದ ಫೈನಲ್ ಆಗಿದೆ ಅನ್ನೋದು. ಹಾಗಾದ್ರೆ ಸಿಎಂ ಕುರ್ಚಿಯಲ್ಲಿ ಡಿ ಕೆ ಕೂರ್ಸೋದಕ್ಕೆ ಹೈಕಮಾಂಡ್ ತಯಾರಿ ನಡೆಸಿದ್ದೇ ಹೌದಾದ್ರೆ, ಅದರ ಸಣ್ಣ ಸುಳಿವು ಸಿಕ್ಕಿದ್ರು ಕೂಡ ಸಿದ್ದು ಟೀಮ್ನ ಪ್ರಭಾವಿ ಘಟಾನುಘಟಿ ಮಂತ್ರಿಗಳು ಸಿಡ್ದೇಳೋದು ಗ್ಯಾರಂಟಿ, ಅದ್ರಲ್ಲಿ ಡೌಟೇ ಇಲ್ಲ. ಸಿದ್ದರಾಮಯ್ಯನವರು ಒಪ್ಕೊಳ್ತಾರೆ, ಯಾಕಂದ್ರೆ ಕಾಂಗ್ರೆಸ್ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದೆ. ಒಂದಲ್ಲ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಋಣಿಯಾಗಿರ್ಬೇಕಾಗತ್ತೆ. ಸೋನಿಯಾ ಗಾಂಧಿಯವರೇ ಹೇಳಿದ ಮೇಲೆ ಅವ್ರು ತೆಗೆದು ಹಾಕೋಕ್ಕಾಗಲ್ಲ. ಸೋನಿಯಾ ಗಾಂಧಿಯವರೇ ಈಗ ಡಿ ಕೆಗೆ ಮಾತು ಕೊಟ್ಟಿದ್ದು ಅಂತ ಹೇಳಲಾಗ್ತಾ ಇದ್ದು, ಸಿದ್ದರಾಮಯ್ಯನವ್ರಿಗೆ ಹೈ ಸೂಚನೆ ಬಂದ್ರು ಬಿಟ್ಟು ಕೊಡ್ತಾರೆ. ಆದ್ರೆ ಅವರ ಆಪ್ತರಿರ್ತಾರಲ್ಲ, ಅವರು ಸುಮ್ಮನಿರಲ್ಲ, ಅವರನ್ನ ಸಿದ್ದರಾಮಯ್ಯನವ್ರು ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಈ ಹಿಂದೆನೆ ಹೇಳ್ಬಿಟ್ಟಿದ್ದಾರೆ ಹೈಕಮಾಂಡ್, ನಿಮ್ಮ ಆಪ್ತರನ್ನ ಸೈಲೆಂಟ್ ಆಗಿರೋಕೆ ಹೇಳಿ ಅಂದಾಗ ಅವರೆಲ್ಲ ಇಂಡಿವಿಜುವಲ್ಸ್, ಎಲ್ಲಾರ್ಗೂ ಅವರದ್ದೇ ಆದಂಥ ಒಂದು ಕೋಟೆ ಇದೆ, ಪ್ರಭಾವ ಇದೆ, ಸಮುದಾಯದ ಬಲ ಇದೆ, ನಾನೇನು ಮಾಡೋಕ್ಕಾಗಲ್ಲ ಅವರನ್ನ ಅಂತ ಹೇಳ್ಬಿಟ್ಟಿದ್ರಂತೆ. ಈಗ Satish jarakiholi ಏನ್ ಮಾಡಬಹುದು? ಡಿ ಕೆಗೆ ಪಟ್ಟ ಸನ್ನಿಹಿತ ಅನ್ನುವಂಥ ಸುದ್ದಿ ಸಿಡಿದಿರೋ ಹೊತ್ತಲ್ಲೇ Satish jarakiholi ಅವರು ಕೆಲಸ ಚುರುಕಾಗಿಸಿದ್ದಾರೆ. Satish jarakiholi ಅವರು ಯಾವುದನ್ನು ಹಿಂಟ್ ಕೊಟ್ಕೊಂಡು ಮಾಡಲ್ಲ. ಕೆಲವು ನಾಯಕರು ಹಿಂಟ್ ಕೊಟ್ಟು ಹೆಜ್ಜೆ ಮುಂದಿಡ್ತಾರೆ, ಆದ್ರೆ Satish jarakiholi ಬಹಳ ಕನ್ಫ್ಯೂಸ್ ಮಾಡ್ತಾರೆ ಜನರನ್ನ, ಮೀಡಿಯಾಗಳನ್ನ, ಏನಾಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲದಂಥ ಮೀನಿನ ಹೆಜ್ಜೆಗಳನ್ನು ಇಡ್ತಾರೆ Satish jarakiholi. ರಾಜಕಾರಣದಲ್ಲಿ ಏನು ಬೇಕಾದ್ರೂ ಆಗಬಹುದು ಅನ್ನೋ ಮಾತುಗಳು ಸಹಜವಾಗಿ ಕೇಳಿ ಬರ್ತಿದ್ದಾವಲ್ಲ.
ಜಿ ಟಿ ದೇವೇಗೌಡರು ಇದನ್ನೇ ಹೇಳಿದ್ರು, Satish jarakiholi ಸಿಎಂ ಆಗೋಕೆ ಬಯಸ್ತಿರಬಹುದು ಅಂತ. ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿ ಬ್ಯಾಕ್ ಟು ಬ್ಯಾಕ್ ಭೇಟಿ, ದೇವೇಗೌಡರ ಭೇಟಿ, ಇದೆಲ್ಲ ಗಮನ ಸೆಳೀತು. ಅದೆಲ್ಲ ಬೇರೆ ಅರ್ಥ ಏನೂ ಇಲ್ಲ, ಅಚಾನಕ್ ಭೇಟಿ ಅಷ್ಟೇ, ಇಲಾಖೆ ಸರ್ಕಾರಗಳ ನಡುವಿನ ಕೋಆರ್ಡಿನೇಷನ್, ಕಮ್ಯುನಿಕೇಶನ್ ಅನ್ನೋ ರೀತಿಯಲ್ಲಿ ಹೇಳಿ ಮುಗಿಸ್ಬಿಟ್ರು Satish jarakiholi. ಆದ್ರೆ ಹೈಕಮಾಂಡ್ ಇದನ್ನ ಇಲ್ಲಿಗೆ ಬಿಡೋಕ್ ರೆಡಿ ಇಲ್ಲ. ಏನೋ ಒಂದು ನಡೀತಾ ಇದೆ ಅನ್ನುವಂತಹ ವಾಸನೆ ಬಡ್ದಿದೆ ಈಗ ಹೈಕಮಾಂಡ್ಗೆ. ಹಾಗಾಗಿ ಸತೀಶ್ ಏನು ಮಾಡಬಲ್ರು, ಏನೇನು ಸಾಮರ್ಥ್ಯ ಇದೆ ಅವ್ರ ಬಳಿ, ಎಷ್ಟು ಜನ ಶಾಸಕರಿದ್ದಾರೆ, ಹೆಡ್ ಕೌಂಟ್ ಎಷ್ಟು ಅನ್ನುವಂಥ ಲೆಕ್ಕ ತೆಗೆಸ್ತಾ ಇದೆಯಂತೆ. ಸುಮ್ಮನೆ ನಾವು ಅಣ್ಣ ಅಣ್ಣ ಅನ್ನೋರು ತುಂಬಾ ಜನ ಇರ್ತಾರೆ, ಆದ್ರೆ ಎಂಥದ್ದೇ ಪರಿಸ್ಥಿತಿ ಬಂದ್ರೂ ನಿಲ್ತೀವಿ ಅನ್ನುವಂಥ ಶಾಸಕರು ಎಷ್ಟು ಜನ ಅನ್ನೋ ಪಕ್ಕಾ ಲೆಕ್ಕ ಬೇಕು ಅಂತ ಹೈಕಮಾಂಡ್ ಕೇಳಿದೆಯಂತೆ. ಈಗ ಮೇಲಿನ ನೋಟಕ್ಕೆ ಹೇಳೋದಾದ್ರೆ, ಅಂದಾಜು ಪ್ರಕಾರ ಹೇಳೋದಾದ್ರೆ, ಒಂದ್ಸಲ ಏನ್ ಮಾಡಿದ್ರು ಸಿದ್ದರಾಮಯ್ಯನವರು dkshivakumar ನಡುವೆ ಜಟಾಪಟಿ ಜೋರಾದಾಗ ಮೈಸೂರು ದಸರಾ ಕರ್ಕೊಂಡು ಹೋಗೋದು ಇಪ್ಪತ್ತೆರಡು ಜನ ಶಾಸಕರನ್ನ ಅಂತ ಒಂದ್ಸಲ ಸುದ್ದಿ ಬಂತು. ಮತ್ತೆ ಆ ಬೆಳಗಾವಿಲಿ ಒಂದು ಮೀಟಿಂಗ್ ಮಾಡಿದ್ರು, ಮೂವತ್ತು ಜನ ಶಾಸಕರು ಸೇರಿದ್ರಂತೆ ಅನ್ನೋ ಸುದ್ದಿ ಬಂತು. ದುಬೈ ಟೂರ್, ಅಲ್ಲೊಂದು ಮೂವತ್ತೈದು ನಲ್ವತ್ತು ಜನ ಶಾಸಕರು ದುಬೈ ಟೂರ್ಗೆ ಹೋಗ್ತಾರಂತೆ ಅನ್ನೋ ಸುದ್ದಿ ಬಂತು. ಸೊ ಅವಕಾಶ ಸಿಕ್ಕಾಗೆಲ್ಲ ನಂಬರ್ಸ್ ತೋರಿಸ್ತಾ ಇದ್ದಾರೆ Satish jarakiholi. ಸುರ್ಜೇವಾಲ ಅವ್ರಿಗೆ ಐವತ್ತೈದು ಜನ ಶಾಸಕರು ಈ ಕ್ಷಣ ನನ್ನ ಜೊತೆಗಿದ್ದಾರೆ, ಅಧ್ಯಕ್ಷ ಬದಲಾವಣೆ ಮಾಡ್ತೀರಿ ಅಂದ್ರೆ ನನ್ನ ಬೆನ್ನಿಗಿದ್ದಾರೆ, ನೀವು ಒಂದು ಸಲ ಒಂದು ದಿನ ಎಕ್ಸ್ಟ್ರಾ ಇಲ್ಲಿ ಉಳ್ಕೊಂಡು ಅಭಿಪ್ರಾಯ ಸಂಗ್ರಹ ಮಾಡಿ ಅಂತ ಅಲ್ಲೂ ಲೆಕ್ಕ ಇಟ್ಟಿದ್ರು ಅನ್ನುವ ಸುದ್ದಿನೂ ಕೇಳಿ ಬಂದಿತ್ತು. ಸೊ Satish jarakiholi ಅವರ ಬಳಿ ಕನಿಷ್ಠ ನಲವತ್ತರಿಂದ ಐವತ್ತು ಶಾಸಕರಿದ್ದಾರೆ ಅಂತ ಮೇಲ್ನೋಟಕ್ಕೆ ಸಿಗ್ತಿರೋ ಲೆಕ್ಕ. ಅವರು ಎಂಥದ್ದು ರಿಸ್ಕ್ ಅನ್ನ ತಗೊಳಕ್ ರೆಡಿ ಇದ್ದಾರಾ, ಎಲೆಕ್ಷನ್ ಎದುರಿಸೋದಾದ್ರೂ ರೆಡಿನಾ, ಅದೆಲ್ಲ ನೋಡ್ಬೇಕು. ಈಗಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಚಕಾರ ಬರಬೇಕು ಅಂದ್ರೆ ಐವತ್ತರಿಂದ ಅರವತ್ತು ಜನ ಶಾಸಕರು ಬೇಕಲ್ವಾ? ಆ ರೀತಿ ಕಿತ್ತು ಎದ್ದು ಹೋಗೋದಾದ್ರೆ ಮಹಾರಾಷ್ಟ್ರ ಮಾದರಿಯಲ್ಲಿ ಶಿಂದೆ ಮಾಡೆಲ್ಲು, ಪವಾರ್ ಮಾಡೆಲ್ಲು ಇಂಥದ್ದೆಲ್ಲ ಆಗಬೇಕು ಅಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಹೋಗಬೇಕು. ಆ ನಂಬರ್ಗೆ ಹತ್ತತ್ರ Satish jarakiholi ಅವರು ಮ್ಯಾಚ್ ಮಾಡೋ ತಾಕತ್ತನ್ನ ಹೊಂದಿದ್ದಾರೆ. ಸೊ ಇದು ಈಗ ಟೆನ್ಷನ್ ಆಗಿದೆ. dkshivakumar ಅವ್ರನ್ನ ಕಡೆಗಣಿಸೋ ಹಾಗಿಲ್ಲ, ಈ ಕಡೆ Satish jarakiholi ಅವ್ರನ್ನ ಲೈಟ್ ಆಗಿ ತಗೊಳ್ಳೋ ಹಾಗೂ ಇಲ್ಲ. ಅವ್ರು ಏನು ನಡೆಸ್ತಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹೇಳಿ ಕೇಳಿ ರಮೇಶ್ ಜಾರಕಿಹೊಳಿ ಇದೇ ರೀತಿ ಕಾಂಗ್ರೆಸ್ ಅಲ್ಲಿ ಒಬ್ರು ಪ್ರಭಾವಿಯಾಗಿದ್ರು, ಹೊರಟು ನಿಂತೇ ಬಿಟ್ರು, BJP ಗೆ ತಂಡ ಕಟ್ಕೊಂಡು ಹೋದ್ರು. ಆಪರೇಷನ್ ರೂವಾರಿ ಅನ್ನೋ ರೀತಿಯಲ್ಲೇ ಕಾಣಿಸ್ಕೊಂಡ್ರಲ್ವ ಅವರು ಯಡಿಯೂರಪ್ಪನವರ ಸರ್ಕಾರ ಬರೋದಿಕ್ಕೆ. ಈಗ Satish jarakiholi ಏನ್ ಮಾಡ್ತಾರೋ ಯಾರಿಗ್ ಗೊತ್ತು. ಅಹಿಂದ ಶಕ್ತಿ ನಮ್ ಜೊತೆಗೆ ಹೇಗಿದೆ, ಶಿಗ್ಗಾವಿ ಗೆಲ್ಲಿಸ್ಕೊಂಡು ಬಂದ ರೀತಿ, ನಾವು ಕೈಯಿಂದ ದುಡ್ಡು ಖರ್ಚು ಮಾಡಿ ಎಲೆಕ್ಷನ್ಗಳನ್ನು ಮಾಡಿರುವಂತಹ ಹಲವು ಉದಾಹರಣೆಗಳು, ಪಕ್ಷಕ್ಕೆ ನಮ್ಮ ಕೊಡುಗೆ ಏನು, ಸುದೀರ್ಘವಾಗಿ ಏನು ಮಾಡ್ಕೊಂಡು ಬಂದಿದ್ದೀವಿ ಎಲ್ಲವನ್ನು ವಿವರಿಸ್ತಿದ್ದಾರೆ. ಏನೇ ಆದ್ರೂ ಸೋನಿಯಾ ಗಾಂಧಿ ಅಥವಾ ಕಾಂಗ್ರೆಸ್ ಹೈಕಮಾಂಡ್ಗೆ ಮೂಲ ಕಾಂಗ್ರೆಸ್ ಈಗ ಪಕ್ಷಕ್ಕಾಗಿ ಗಟ್ಟಿಯಾಗಿ ನಿಂತಿದ್ದಾರಪ್ಪ ಡಿ ಕೆ ಅನ್ನೋದೊಂದು ಫ್ಯಾಕ್ಟರ್ ಇರುತ್ತಲ್ಲ, ಮತ್ತೆ ಹೊರಗಡೆಯಿಂದ ಬಂದವ್ರಿಗೇನೆ ಪಟ್ಟ ಕಟ್ಟೋದಾ ಅನ್ನೋದಲ್ಲೊಂದು dkshivakumar ಪಾಸ್ ಆಗ್ಬಿಡ್ತಾರೆ. ಸೊ Satish jarakiholi ಅವರು ಸಿಡ್ದೇಳಬಹುದು. ಅಂತಹ ಸಮಯ ಬಂದ್ರೆ ಏನು ಕಥೆ ಅನ್ನೋ ಅಧ್ಯಯನ ಶುರುವಾಗಿದ್ದು. ಯಾವತ್ತಿದ್ರೂ ಇದು ಕಾಂಗ್ರೆಸ್ ರಿಸ್ಕೆ. dkshivakumar ಅವರೇ ಯಾವ್ದಾದ್ರೂ ದಾರಿ ಹಿಡಿಬಹುದು, ಯಾರು ಗೊತ್ತು. ಅಂತಹ ಸುಳಿವುಗಳನ್ನು ಕೊಟ್ರಲ್ಲ ಅವ್ರು ಇತ್ತೀಚೆಗೆ.
ಕುಂಭಮೇಳದಿಂದ ಸ್ಟಾರ್ಟ್ ಆಗಿ ಸುಮಾರು ಇತ್ತೀಚೆಗಿನ ಬೆಳವಣಿಗೆಗಳನ್ನು ಗಮನಿಸಿದ್ವಿ ನಾವು. dkshivakumar ಅವರ ವರಸೆ ದಿಢೀರ್ ಅಂತ ಚೇಂಜ್ ಆಗಿತ್ತು. ಈಗ ಹೈಕಮಾಂಡ್ ಅವ್ರಿಗೆ ಅಭಯ ಕೊಟ್ಟ ಮೇಲೆ ಸಾಫ್ಟ್ ಆಗಿದ್ದಾರೆ. ಆದರೆ Satish jarakiholi ತವರಲ್ಲೇ ಅಹಿಂದ ಸಮಾವೇಶ ಮಾಡೋದಕ್ಕೆ ಡಿ ಕೆ ಹೊರಟಿದ್ದಾರೆ. ಯಾದವ್ ಸಮಾವೇಶ ಮಾಡಿ ಹಿಂದುಳಿದ ಶಕ್ತಿಯನ್ನ, ಸಣ್ಣ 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 ಸಮುದಾಯಗಳ ಶಕ್ತಿಯನ್ನ ತನ್ನ ರಾಜಕೀಯ ಶಕ್ತಿ ವರ್ಧನೆಗೆ ಬಳಸ್ಕೊಳ್ತಾ ಇದ್ದಾರೆ dkshivakumar. So ಈ ಹೊತ್ತಲ್ಲಿ ಸತೀಶ್ ಮುಂದಿನ ನಡೆ ಏನು ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ನೋಡಿ, ಆಡಿಯೋ ಅಂತ ಹೇಳಿದೆ, ತಿಮ್ಮಾಪುರ ಅವ್ರಿಗೆ ಸಂಬಂಧಪಟ್ಟ ಇಲಾಖೆಯ ಆಡಿಯೋ ಒಂದು ಬ್ಲಾಸ್ಟ್ ಆಗಿದೆ. ಲಂಚಾವತಾರ, ಭ್ರಷ್ಟಾಚಾರ ಮಿತಿ ಮೀರಿದೆ, ಅವರ ಪುತ್ರಂದೇ ದರ್ಬಾರು ಅನ್ನುವಂಥ ಗಂಭೀರ ವಿಚಾರ ಸಿಡಿದಿದೆ. ಚಾನಲ್ಗಳೆಲ್ಲ ಆಡಿಯೋ ಸಮೇತ ಎಲ್ಲ ಸುದ್ದಿ ಸದ್ದು ಮಾಡ್ತಾ ಇದ್ದು, ಸಿದ್ದು ಕ್ಯಾಂಪ್ನ ಮಿನಿಸ್ಟರ್ಸ್ಗೆ ಒಬ್ಬರಾದ್ಮೇಲೆ ಒಬ್ರಿಗೆ ಕಂಟಕ. ರಾಜಣ್ಣ ಅವ್ರಿಗೆ ಹನಿ ಟ್ರ್ಯಾಪ್ ಕಂಟಕ ಆಯ್ತು. ಈಗ ಅವರ ತಲೆ ದಂಡ ಆಗಬೇಕು ಅನ್ನೋ ತನಕ Rahul Gandhi ಅವರು ಆದೇಶ ಕೊಟ್ಟಿದ್ದಾರೆ ಅನ್ನೋ ಸುದ್ದಿಗಳು ಕೇಳಿ ಬರ್ತಿವೆ. ಹಾಗಾಗಿ ಅವರು ಡೆಲ್ಲಿಗೆ ಹೋಗಿ ನನ್ನ ಹತ್ರ ಸಾಕ್ಷಿ ಇದೆ ಅಂತ ಏನೋ ಸಮಜಾಯಿಷಿ ಕೊಡೋ ಪ್ರಯತ್ನ ಮಾಡ್ತಿದ್ದಾರೆ. ಅವಕಾಶ ಸಿಗತ್ತೋ ಇಲ್ವೋ ಗೊತ್ತಿಲ್ಲ. ತಿಮ್ಮಾಪುರ ಅವರು, ಅವ್ರಿಗೂ ಕೂಡ ಮೋದಿ ಅವರ ಬಾಯಲ್ಲಿ ಹೆಸರು ಬಂದಿತ್ತು. ಪಕ್ಕದ ರಾಜ್ಯಕ್ಕೆ ಎಲೆಕ್ಷನ್ಗೆ ಇಷ್ಟಿಷ್ಟು ದುಡ್ಡು ಕಿಕ್ ಬ್ಯಾಕ್, ಅದು ಲಿಕ್ಕರ್ ಸ್ಕ್ಯಾಮ್, ಅದು ಇದು ಅಂತ ಸದ್ದು ಮಾಡ್ತು. ಸೊ ಅವರು ಕೂಡ ಸರ್ಕಾರಕ್ಕೆ ಮುಜುಗರ ತಂದಿದ್ದಾರೆ, ಸರಿಯಾಗಿ ಹ್ಯಾಂಡಲ್ ಮಾಡೋಕ್ಕಾಗ್ಲಿಲ್ವಾ ಅಂತ ಆಲ್ರೆಡಿ ಹೈಕಮಾಂಡ್ ರಿಪೋರ್ಟ್ ಹೋಗಿ ಸೆಟ್ ಮಾಡ್ಕೊಂಡಿದ್ದಾರಂತೆ. ಈ ಹೊತ್ತಲ್ಲಿ ಆಡಿಯೋ ಬೇರೆ ಬ್ಲಾಸ್ಟ್ ಆಗಿದೆ. ಅವರ ಮಗನೇ ಇಲಾಖೆ ನಡೆಸ್ತಾ ಇರೋದು, ಅಲ್ಲಿ ಎಲ್ಲವೂ ಅವರ ಮಗನ ಬೆರಳು ತುದಿಯಲ್ಲಿರುತ್ತೆ ಅನ್ನೋ ರೀತಿಯಲ್ಲಿ ಆಡಿಯೋ ಮತ್ತೊಂದು ಸಿಕ್ಕಾಪಟ್ಟೆ ಈಗ ಪಕ್ಷಕ್ಕೆ ಮುಜುಗರ ಆಗೋ ರೀತಿಯಲ್ಲಿ ಬ್ಲಾಸ್ಟ್ ಆಗಿದ್ದು, ಅದ್ರ ಹಿಂದೆ ಸ್ವಪಕ್ಷೀಯರ ಕೈವಾಡ ಇದೆಯಾ? ಕೈವಾಡ ಇದ್ರೂ ಹೊರಗಡೆ ಬರ್ಲಿ ಅಂತಾನೆ ಮಾಡಿದ್ರ ಏನಾದ್ರೂ ಇರಬಹುದು. ಒಟ್ನಲ್ಲಿ ಈಗ ಬ್ಲಾಸ್ಟ್ ಆಗಿದೆ. ಒಬ್ರಾದ್ಮೇಲೆ ಒಬ್ರಿಗೆ, ಭೈರತಿ ಸುರೇಶ್ ಅವ್ರಿಗೆ ಮೂಡಾ ಕೇಸ್, ಇದು ಏನೋ ಎಡವಟ್ಟು ಇವರೇ ಮಾಡ್ಕೊಂಡಿದ್ದಾರೆ ಅನ್ನೋ ರೀತಿ ಹೈಕಮಾಂಡ್ ಅವ್ರ ಮೇಲೆ ಮುನಿಸ್ಕೊಂಡಿದೆಯಂತೆ. ಈ ಮೂವರ ತಲೆದಂಡ, ತಿಮ್ಮಾಪುರ, ಭೈರತಿ ಸುರೇಶ್ ಮತ್ತು ರಾಜಣ್ಣ ಅವರ ತಲೆದಂಡ ಆಗಬೇಕು ಅನ್ನೋ ಮಟ್ಟಿಗೆ ಹೈಕಮಾಂಡ್ ಸಿಟ್ಟಾಗಿದೆಯಂತೆ. ಈ ಹೊತ್ತಲ್ಲಿ dkshivakumar ಅವರ ಮಾತುಗಳೆಲ್ಲ ಓಕೆ ಆಗ್ತಿದೆ ಹೈಕಮಾಂಡ್ನಿಂದ ಅನ್ನೋದು ಅರ್ಥ ಮಾಡ್ಕೊಳ್ಬಹುದು. ಈ ನಾಯಕರು, ಬೇರೆ ಬೇರೆ ಸಿದ್ದು ಕ್ಯಾಂಪ್ನ ಮಿನಿಸ್ಟರ್ಗಳು, ತನ್ನ ದಾರಿಗೆ ಅಡೆತಡೆಯಾಗಿರೋರು ಎಲ್ರಿಗೂ ಕೂಡ dkshivakumar ಕೊಡ್ತಿರುವಂತಹ ಶಾಕ್ಗಳ ಇವು ಅನ್ನೋ ರೀತಿಯಲ್ಲೇ ಚರ್ಚೆ ಆಗ್ತಿರೋದು. ಹಾಗಾಗಿ Satish jarakiholi ನೆಕ್ಸ್ಟ್ ಟಾರ್ಗೆಟ್ ಆಗ ಹೈಕಮಾಂಡು ತಮಗೆ ಮಣೆನೂ ಹಾಕದೆ ಇದ್ದಲ್ಲೇ ಇರೋದನ್ನ ಬಯಸ್ಲಿಕ್ಕಿಲ್ಲ, ನಾನು ಕೂಡ ಆ ಮಟ್ಟಿಗೆ ಬೆಳೆದಿರೋ ನಾಯಕ ಅಂತ Satish jarakiholi ಅವರು ಹೇಳ್ತಿದ್ದಾರೆ ಓಪನ್ ಆಗಿ. ಸೊ ಬೇರೆ ದಾರಿಯನ್ನ ಹುಡುಕೋದಕ್ಕೆ ನಿಲ್ಲಬಹುದು. ಹಾಗಾಗಿ ಈಗ ಲೆಕ್ಕ ಹಾಕೋದಕ್ಕೆ ಶುರು ಮಾಡಿದೆ ಹೈಕಮಾಂಡ್, ಶಾಸಕರ ತಲೆ ಎಷ್ಟಿದೆ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.